ವೀಕ್ಷಕರೇ, ಶತ್ರು ಕಾಟ, ಶತ್ರುಗಳ ಕಾಟದಿಂದ ನೀವೇನಾದ್ರೂ ಬಲಿಷ್ಠವಾಗಿ ಹಿಂಸೆಯನ್ನು ಅನುಭವಿಸ್ತಾ ಇದ್ರೆ, ಮಾನಸಿಕವಾಗಿ ಏನಾದ್ರೂ ತೊಂದರೆಯನ್ನು ಅನುಭವಿಸ್ತಾ ಇದ್ರೆ, ಈ ಒಂದು ಸರಳ ತಂತ್ರವನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಇದು ಮಾಡ್ಬೇಕಾಗಿರೋಂಥದ್ದು ಏನಿಲ್ಲ ವೀಕ್ಷಕರೇ, ಒಂದು ಮಣ್ಣಿನ ಕುಡಿಕೆಯನ್ನ ತೆಗೆದುಕೊಳ್ಳಿ, ಆಯ್ತಾ? ಮಣ್ಣಿನ ಕುಡಿಕೆಯನ್ನ ತೆಗೆದುಕೊಂಡು ಅದರಲ್ಲಿ ಒಂದು ಒಣ ಮೆಣಸಿನಕಾಯಿಯನ್ನ ಅದರಲ್ಲಿ ಹಾಕಿ, ಆಯ್ತಾ? ಒಣ ಮೆಣಸಿನಕಾಯಿಯನ್ನು ಹಾಕ್ಬಿಟ್ಟು ಅದರಲ್ಲಿ ನೀವು ಅಡಿಗೆಗೆ ಬಳಸುವಂತಹ ಸ್ವಲ್ಪ ಈ ಮೆಣಸು ಕಾಳು, ಆಯ್ತಾ, ಕರಿ ಮೆಣಸು ಕಾಳು ಅಂತ ಹೇಳ್ತೀವಲ್ಲ, ಆ ಮೆಣಸು ಕಾಳುಗಳನ್ನ ಅದರಲ್ಲಿ ಹಾಕಿ ವೀಕ್ಷಕರೇ, ಆಯ್ತಾ? ಈ ಕರಿ ಮೆಣಸನ್ನ ಹಾಕಿದ ನಂತರ ಲವಂಗಗಳನ್ನ ಹಾಕಿ, ಒಂದ್ ಸ್ವಲ್ಪ ಲವಂಗವನ್ನು ಕೂಡ ಹಾಕಿ ಅದರಲ್ಲಿ, ಆಯ್ತಾ? ಶತ್ರು ಬಾಧೆಯಿಂದ ನಾವು ತುಂಬಾ ಹಿಂಸೆ ಅನುಭವಿಸ್ತಾ ಇದೀವಿ ಸ್ವಾಮಿಗಳೇ, ನಮಗೆ ಬಹಳಷ್ಟು ಕಾಟ ಆಗ್ತಾ ಇದೆ ಅನ್ನೋಂಥವ್ರು ಈ ಕೆಲಸವನ್ನ ಮಾಡಿ ನೋಡಿ. ಒಣ ಕೊಬ್ಬರಿಯನ್ನ ತೆಗೆದುಕೊಳ್ಳಿ. ಆ ಒಣ ಕೊಬ್ಬರಿಯ ಮೇಲ್ಭಾಗದಲ್ಲಿ ಕ್ಲೀಮ್ ರೀಮ್ ನಂತರ ಅಂತ ಒಂದು ಬೀಜಾಕ್ಷರವನ್ನ ಬರೆದ್ಬಿಟ್ಟು ಇದನ್ನ ಹಾಕಿ, ಅದನ್ನು ಹಾಕ್ಬಿಟ್ಟು ಇದನ್ನ ಕರ್ಪೂರದಿಂದ ಸಂಪೂರ್ಣವಾಗಿ ಇದನ್ನ ಸುಟ್ಬಿಡಿ ವೀಕ್ಷಕರೇ, ಆಯ್ತಾ? ಕರ್ಪೂರದಿಂದ ಸಂಪೂರ್ಣವಾಗಿ ಸುಟ್ಬಿಟ್ಟು ಇದು ಬಂದಂತಹ ಬೂದಿಯಿಂದ, ಆಯ್ತಾ, ಇದು ಬಂದಂತಹ ಬೂದಿಯನ್ನ ತೆಗೆದುಕೊಂಡು ಹೋಗ್ಬಿಟ್ಟು ನೀವು ನಿಮ್ಮ ಶತ್ರು ಇರುವಂತಹ ಜಾಗದಲ್ಲಿ ತಗೊಂಡೋಗಿ ನೀವು ಇದನ್ನ ಹಾಕ್ಬಿಟ್ಟು ಬನ್ನಿ ವೀಕ್ಷಕರೇ. ಯಾರೇ ಇರ್ಲಿ ಶತ್ರು, ಅವನು ಎಂತ ಬಲಿಷ್ಠವಾಗೇ ಇರ್ಲಿ, ಅವನು ನಿಮ್ಮ ತಂಟೆ ನಿಮ್ಮ ಸಹವಾಸಕ್ಕೆ ಅವನು ಖಂಡಿತವಾಗ್ಲೂ ಬರೋದಿಲ್ಲ ವೀಕ್ಷಕರೇ. ಇದು ಅತ್ಯಂತ ಶತ್ರು ನಾಶ ಸರಳ ತಂತ್ರ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.